Hi, welcome to Minchu's Creations.
ಈ ಚಿಕ್ಕ ಕತೆ ನಮಗೆ ಎರಡು ವಿಷಯವನ್ನು ತಿಳಿಸುತ್ತೆ, ಕೇಳಿ. ಒಮ್ಮೆ ಒಬ್ಬ ರಾಜ ತನ್ನ ರಾಜ್ಯದಲ್ಲಿ ಜನರು ಎಷ್ಟು ಒಳ್ಳೆಯವರು, ಹೇಗೆ ಯೋಚನೆ ಮಾಡುತ್ತಾರೆ ಅಂತ ತಿಳಿಯಲು ನಿರ್ಧರಿಸಿದ. ಅದಕ್ಕೆ ಮಾರುವೇಷದಲ್ಲಿ ಹೋಗಿ ನಗರದಲ್ಲಿರುವ ರಸ್ತೆಯ ಮಧ್ಯದಲ್ಲಿ ಒಂದು ದೊಡ್ಡ ಕಲ್ಲನ್ನು ಇರಿಸಿದ. ಆ ಕಲ್ಲಿನಿಂದ ಸ್ವಲ್ಪ ದೂರದಲ್ಲಿ ಮರೆಯಲ್ಲಿ ನಿಂತು ಎಲ್ಲ ಗಮನಿಸುತ್ತಿದ್ದರು. ಯಾರು ಆ ಕಲ್ಲನ್ನು ಅಲ್ಲಿಂದ ಸರಿಸುತ್ತಾರೆ ನೋಡೋಣ ಅಂತ ಅಲ್ಲೇ ನಿಂತಿದ್ದರು. ಜನರು ಆ ರಸ್ತೆಯಲ್ಲಿ ಓಡಾಡುತ್ತಿದ್ದರು. ಅಲ್ಲೇ ಇರುವ ಕಲ್ಲನ್ನು ನೋಡಿದರೂ ನೋಡದ ಹಾಗೆ ಪಕ್ಕದಿಂದ ಹೋಗುತ್ತಿದ್ದರು. ಯಾರೂ ಸರಿಸುತ್ತಿಲ್ಲ. ಇನ್ನು ಕೆಲವರು ಆ ಕಲ್ಲನ್ನು ನೋಡಿ ರಾಜನನ್ನು ದೂಷಿಸುತ್ತಿದ್ದರು. ಏನ್ ರಾಜನೋ, ರಸ್ತೆ ಮಧ್ಯೆ ಕಲ್ಲುಗಳೆಲ್ಲ ಇದ್ದರೂ ಯಾರೂ ನೋಡೋರಿಲ್ಲ ಅಂತೆಲ್ಲ ಆಡಿಕೊಳ್ಳುತ್ತಿದ್ದರು. ಅರ್ಧ ದಿನ ಹಾಗೇ ಕಳೆಯಿತು. ಯಾರೂ ಕಲ್ಲನ್ನು ಮುಟ್ಟುತ್ತಿಲ್ಲ. ಒಬ್ಬ ರೈತ ಒಂದು ಬುಟ್ಟಿ ತಲೆಯ ಮೇಲೆ ಹೊತ್ತುಕೊಂಡು ಬಂದ. ಅವನು ಅಲ್ಲಿದ್ದ ಕಲ್ಲನ್ನು ನೋಡಿ ಪಕ್ಕಕ್ಕೆ ಸರಿಸಲು ಪ್ರಯತ್ನಿಸಿದ, ಆದರೆ ಆಗಲಿಲ್ಲ. ಬುಟ್ಟಿ ಕೆಳಗಿಟ್ಟು ಬಲ ಹಾಕಿ ಪ್ರಯತ್ನಿಸಿದ. ತುಂಬ ಕಷ್ಟಪಟ್ಟು ಆ ಕಲ್ಲನ್ನು ಅಲ್ಲಿಂದ ಸರಿಸಿದ. ಮತ್ತೆ ಹಿಂದೆ ಬಂದು ತನ್ನ ಬುಟ್ಟಿ ಎತ್ತಲು ಪ್ರಯತ್ನಿಸಿದಾಗ ಅವನು ಸರಿಸಿದ್ದ ಕಲ್ಲಿನ ಕೆಳಗಡೆ ಒಂದು ಚೀಲವಿತ್ತು. ತೆರೆದು ನೋಡಿದರೆ ಅದರಲ್ಲಿ ಬಂಗಾರದ ನಾಣ್ಯಗಳಿದ್ದವು. ಅದರ ಜೊತೆಗೆ ಒಂದು ಪತ್ರವಿತ್ತು. ಹೀಗೆ ಬರೆದಿತ್ತು: ನಾನು ನಿಮ್ಮನ್ನು ಪರೀಕ್ಷಿಸುತ್ತಿದ್ದೆ, ಯಾರು ಜೀವನದಲ್ಲಿ ಬರುವ ಕಷ್ಟಗಳನ್ನು ಸರಿಸಿ ಮುನ್ನುಗ್ಗುವ ಛಲ ಹೊಂದಿದ್ದಾರೆಂದು. ಈ ಕತೆ ಎರಡು ವಿಷಯಗಳನ್ನು ಹೇಳಿದೆ. ಮೊದಲನೆಯದ್ದು, ನಾವು ಹೋಗುವ ದಾರಿಯಲ್ಲಿ ಮುಳ್ಳು ಕಂಡರೆ ನಾವು ಸರಿಸಬೇಕು. ಕರ್ಮ ಎಲ್ಲವನ್ನೂ ನೋಡುತ್ತದೆ. ನಮಗಿಂತ ಮುಂದೆ ಹೋಗುತ್ತಿರುವವರು ನಮಗಾಗಿ ಮುಳ್ಳನ್ನು ಸರಿಸುತ್ತಾರೆ. ನಾನು ಪದೇ ಪದೇ ಹೇಳುವೆ, ಎಲ್ಲರೂ ಒಳ್ಳೆಯವರೇ, ಎಲ್ಲರೂ ನಮ್ಮವರೇ. ಸರ್ವೇ ಜನ ಸುಖಿನೋ ಭವತು. ಜಗತ್ತಿನ ಸಕಲ ಜೀವ ಜಲಚಲ ರಾಶಿ ಕದ ಮೃಗ ಪಶು ಪಕ್ಷಿ ಸರೀಸೃಪಗಳೆಲ್ಲ ಸುಖವಾಗಿರಲಿ ಎಂದು ಹಾರೈಸುವ ಮಹಾ ಸನಾತನ ಪರಂಪರೆಯವರು ನಾವು. ಮರೆಯದಿರಿ ಇದನ್ನ. ಇನ್ನು ಈ ಕತೆ ಹೇಳುವ ಎರಡನೇ ವಿಷಯ, ನಮ್ಮೆಲ್ಲರ ಜೀವನದಲ್ಲಿ ಆ ಒಂದು ಕಲ್ಲು ಅಡಚಣೆಯಾಗಿ ನಿಂತಿದೆ. ಅದನ್ನು ಸರಿಸಲು ನೀವು ಪ್ರಯತ್ನ ಪಡುತ್ತಿದ್ದೀರಾ? ಪ್ರಶ್ನೆ ಕೇಳಿಕೊಳ್ಳಿ. ಹೌದು, ನಾವು ಪ್ರಯತ್ನ ಪಡುತ್ತಿದ್ದೀವಿ ಎಂದರೆ ಒಳ್ಳೆಯದು. ಈಗ ನಂಬಿಕೆ, ಭರವಸೆ ಮುಖ್ಯ. ಇಂದು, ನಾಳೆ, ನಾಡಿದ್ದು ಅಥವಾ ಆ ಒಂದು ದಿನ ಆ ಕಲ್ಲು ಸರಿಯಲೇಬೇಕು. ನಿಮಗೆ ಸೇರಬೇಕಾದದ್ದು ಸೇರಲೇಬೇಕು. ಅದಕ್ಕೆ ನಾನು ಹೇಳುವೆ, ಯೋಚನೆ, ಕಲಿಕೆ, ಪ್ರಯತ್ನ, ನಂಬಿಕೆ, ಭರವಸೆ, ಶಕ್ತಿ, ಶಿವ ಬಹಳ ಮುಖ್ಯ. ನೆನಪಿಡಿ, ಇಲ್ಲಿ ನಾವು ನಿಲ್ಲಬೇಕು, ನಿಂತು ಗೆಲ್ಲಬೇಕು.